4 ಸಲ ಹೇಳಿ ಗೊತ್ತಾಗುತ್ತೆ. ಹಂಗೆ ನಾ ಇಷ್ಟು ಹೇಳಿರ್ಬೋದು ಕರೆ, ನಿಮ್ಮ ತಲೆಯಾಗ ಎಷ್ಟು ಅದು ಗೊತ್ತಿಲ್ಲ. ಅದು ಏನೇ ಇರಲಿ, ನಾನು ಮೂಲ ನಾವು ನಮ್ಮ ಈ ಶಿಬಿರವನ್ನು ಯಾಕೆ ಮಾಡ್ತಾ ಇದ್ದೀವಿ ಉದ್ದೇಶ ಇಟ್ಕೊಂಡು ಅದನ್ನೇ ಉದ್ದೇಶ ಇಟ್ಕೊಂಡು ಹೇಳ್ತಾ ಇದ್ದೀನಿ ನಾನು. ಇದ್ರ ಜೊತೆಗೆ ಮತ್ತೊಂದು ಒಂದು ಅತ್ಯಂತ ಅದ್ಭುತವಾದ ಒಂದು ಜ್ಞಾನವನ್ನು, ಯಾತಕ್ಕಾಗಿ ನಾವಿಲ್ಲಿ ಸೇರಿದ್ದೀವಿ, ಯಾತಕ್ಕಾಗಿ ಇವೆಲ್ಲ ಮಾಡಬೇಕು ಅನ್ನೋ ಮಕ್ಕಳು. ಬೆಳಗ್ಗೆ ಫ್ರೀಕ್ವೆನ್ಸಿ ಬಗ್ಗೆ ಮಾತಾಡಿದೆ. ಪೃಥ್ವಿಯ ಫ್ರೀಕ್ವೆನ್ಸಿ ಹೌದಾ ಚೇಂಜ್ ಆಗ್ತಾ ಇದೆ. ಅದಕ್ಕಾಗಿ ಪೃಥ್ವಿ ಬಿಟ್ಟು ನಮಗೇನದು, ನಾವೊಂದು ಮ್ಯಾಗ್ನೆಟ್, ಬ್ರಹ್ಮಾಂಡ ಅನ್ನೋದು ಮ್ಯಾಗ್ನೆಟ್. ಅದು ಬ್ರಹ್ಮಾಂಡ ಗೊತ್ತದ ನಿಮ್ಗೆ?
ಹೌದು.
ಹಾಂ, ಬ್ರಹ್ಮಾಂಡ ಅಂತ ಗೊತ್ತಿದ್ರೆ ನಿಮ್ಗೊಂದು ಗೊತ್ತಿರಲಿ, ಒಂದು ಶ್ಲೋಕ ಬರ್ತದೆ. ಏನು? ಯಥಾ ಬ್ರಹ್ಮಾಂಡೇ ತಥಾ ಪಿಂಡಾಂಡೆ, ಯಥಾ ಬ್ರಹ್ಮಾಂಡೇ ತಥಾ ಪಿಂಡಾಂಡೆ, ಯಥಾ ಪಿಂಡಾಂಡೆ ತಥಾ ಬ್ರಹ್ಮಾಂಡೆ. ಗೊತ್ತದೇನೇ ಇಲ್ಲ? ಅಂದ್ರೆ ಈ ಬ್ರಹ್ಮಾಂಡ ಅನ್ನೋದೇನದಲ್ಲ, ಅದ್ರಾಗ ಏನದ ಎಲ್ಲವೂ ಇಲ್ಲದ ರೀ,
ಮೊಟ್ಟೆ.
ಎಲ್ಲವೂ ಇಲ್ಲದ. ಇಲ್ಲಿ ಏನದ ಅಲ್ಲೂ ಅದ, ಅಲ್ಲಿ ಏನದ ಇಲ್ಲೂ ಅದ, ಇಲ್ಲಿ ಏನಿಲ್ಲ ಅಲ್ಲೂ ಇಲ್ಲ, ಅಲ್ಲಿ ಏನಿಲ್ಲ ಇಲ್ಲೂ ಇಲ್ಲ. ಅರ್ಥ ಆಗ್ತಾ ನಿಮ್ಗೆ? ಯಥಾ ಪಿಂಡಾಂಡೆ ತಥಾ ಬ್ರಹ್ಮಾಂಡೆ, ಯಥಾ ಪಿಂಡಾಂಡೆ ತಥಾ ಬ್ರಹ್ಮಾಂಡೆ. ಪಿಂಡದೊಳಗೆ ಏನದ ಬ್ರಹ್ಮಾಂಡದಾಗದ, ಬ್ರಹ್ಮಾಂಡದೊಳಗೆ ಏನದ ಪಿಂಡದೊಳಗದ. ಹಾಗಾದ್ರೆ ಪಿಂಡ ಅಂದ್ರೆ ಗೊತ್ತದ, ಬ್ರಹ್ಮಾಂಡ ಅಂದ್ರೆ ಗೊತ್ತದೇನ? ಬ್ರಹ್ಮಾಂಡ ಅಂದ್ರೆ ಗೊತ್ತಿರಲಿ ನಿಮಗೆ, ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ. ಎಷ್ಟು ಜನ ಸೇರಿ ನಾವು? 10, ಒಂದು 18 ಜನ ಸೇರಿವಪ್ಪ ಒಂದು ಸಣ್ಣ ರೂಮ್ನೊಳಗೆ. ಈ ಅಪಾರ್ಟ್ಮೆಂಟ್ನೊಳಗೆ ಒಂದಿಷ್ಟು ರೂಮ್ ಅದಾವ, ಹಿಂಗೆ ಒಂದಿಷ್ಟು ಮಂದಿ ಅದಾರ, ಹಿಂಗೆ ಒಂದಿಷ್ಟು ಮಂದಿ ಅದಾರ. ಈ ಅಪಾರ್ಟ್ಮೆಂಟ್ನೊಳಗೆ ಕನಿಷ್ಠ ಎಲ್ಲ ಕೂಡ್ಕೊಂಡು 15,000 ಜನಸಂಖ್ಯೆ ಅದ. ಅಪಾರ್ಟ್ಮೆಂಟ್ ದೊಡ್ಡದೇನು? ಅಪಾರ್ಟ್ಮೆಂಟ್ ದೊಡ್ಡದು ಅಲ್ವೇ ಅಲ್ಲ. ದೊಡ್ಡ ಬೆಲೆ ಅಂತೂ ಗ್ರಾಮದ ವೆಂಕಟಾಪುರದ ಹೋಬಳಿ ಅದ. ಆ ಹೋಬಳಿ ಒಳಗೆ ಒಂದು ಭಾಗ ಇದು. ಮತ್ತು ದೊಡ್ಡ ಬೆಲೆ ಗ್ರಾಮ ಹೋಬಳಿ ಅದು ದೊಡ್ಡದನ ಇಲ್ಲ, ಇದು ಕೆಂಗೇರಿ ಉಪನಗರದ ಒಂದು ಭಾಗ ಇದು. ಕೆಂಗೇರಿ ದೊಡ್ಡದ? ಕೆಂಗೇರಿ ದೊಡ್ಡದಲ್ಲ. ಯಾಕಂದ್ರೆ ಕೆಂಗೇರಿ ಇಡೀ ಬೆಂಗಳೂರಿನ ಒಂದು ಚಿಕ್ಕ ಭಾಗ. ಬೆಂಗಳೂರು ದೊಡ್ಡದ? ಬೆಂಗಳೂರು ದೊಡ್ಡದಲ್ಲ. ಕರ್ನಾಟಕ ರಾಜ್ಯದ ರಾಜಧಾನಿ ಒಂದಿಷ್ಟು ದೊಡ್ಡ ಶಹರ. ಹೌದಾ? ಕರ್ನಾಟಕ ದೊಡ್ಡದ ಇಲ್ಲ ರೀ. ಕರ್ನಾಟಕದಂಥ 37 ರಾಜ್ಯಗಳು ನಮ್ಮ ದೇಶದಾಗ ಅದಾವ. ಎಷ್ಟು ದೊಡ್ಡದಿರ್ಬೇಕು ಅಂದ್ರೆ ಭಾರತ ದೊಡ್ಡದ ಇಲ್ಲ ರೀ. ಭಾರತದಂಥ ಎಷ್ಟೋ ದೇಶಗಳು ಭಾರತಕ್ಕಿಂತ ಹತ್ತಾರು ಪಟ್ಟು ದೊಡ್ಡ ದೇಶಗಳು, ರಷ್ಯಾ, ಅಮೆರಿಕ ಎಷ್ಟು ದೊಡ್ಡದು. ಅದು ಕೂಡಿಕೊಂಡು ಪೃಥ್ವಿ ಅಂತಾಗಿದ್ರಿ.
ಪೃಥ್ವಿ ಅಂತ ಆಗ್ಯದ. ಒಂದು ಸಣ್ಣ ಫುಟ್ಬಾಲು ಯಾರೋ ಆಡುವವರು ಟ್ರರ್ ತಿರುಗಿಸಿ ಹಿಂಗೆ ಹಿಡಿತಾರ ನೋಡಿರಿ, ಹುಡುಗರು ತಿರುಗ್ತಾರ, ಮ್ಯಾಗ ಹೋಗಿತಾರ, ಮತ್ತೆ ಹಿಡಿತಾರ, ಮ್ಯಾಗ ಹೊಡಿತಾರ, ಹಿಡಿತಾರ. ಆ ಮ್ಯಾಗ ಹೋದದ್ದು ಮ್ಯಾಗ ಹರಿತಪ್ಪ ಅಂದ್ರೆ ನೀವೇನಂತೀರಿ? ಗಾಬರಿ ಹಾಕಿರಿ ನೀವು. ಮ್ಯಾಗ ಒಗೆದದ್ದು ಮ್ಯಾಗ ತಿರ್ರ ತಿರ್ಕೊಂತ ಕೂತಾರ ಅಂತಿರ್ಲೆ, ಏನಂತೀರಿ ನೀವು?
ಗಾಬರಿ.
ವಾವ್ ಅಂತೀರಿ ನೀವು, ಅಂತೀರಿಲ್ಲ? ಆದ್ರೆ ನೀವು ಎಂಥ ಇದಿರಪ್ಪ ಅಂದ್ರೆ, ಒಂದು ಸಣ್ಣ ಫುಟ್ಬಾಲು, ಸಣ್ಣ ವಾಲಿಬಾಲು ಅಂತಿರ ತಿರುಗಿ ವಾವ್ ಅಂತಕ್ಕಂಥ ಮಂದಿ. ಈ ಪೃಥ್ವಿ ಮೇಲೆ ಸಪ್ತ ಸಾಗರಗಳದಾವ, 5 ವಲಯಗಳದಾವ. ಏಷ್ಯನ್ ಪ್ಯಾಸಿಫಿಕ್ ಇದು ಎಲ್ಲ ಹಂಚಿಕೊಂಡು ಅಟ್ಲಾಂಟಿಕಾ ಇದು ಎಲ್ಲ ಅದಾವ. ಅಷ್ಟು ದೇಶ, ಅಷ್ಟು 100 ಎಷ್ಟೋ ದೇಶಗಳು, 850 ಕೋಟಿ ಜನಸಂಖ್ಯೆ, ಸಮುದ್ರ, ಗುಡ್ಡ, ಬೆಟ್ಟ ಎಲ್ಲ ಹೊತ್ಕೊಂಡು ಅಂತರ ತಿರುಗ್ತೈತಿ ಅಂದ್ರೆ ಇರ್ಬೋದು ಬಿಡ್ರಿ ಅಂತೀವಿ ನಾವು. ಅದ್ಭುತ ನಮ್ಮ ಒಂದು ವಾಲಿಬಾಲ್ ತಿರುಗಿ ವಾವ್ ಅಂತಕ್ಕಂಥ ಮಂದಿಗೆ ಇಷ್ಟೆಲ್ಲ ಒಂದು ಪೃಥ್ವಿ ಎಷ್ಟು ಟನ್ ತಗೋತದ, ಎಷ್ಟು ಟನ್ ತಗೋತದ ಅದು. ನಿಮ್ಮ ಮನ್ಯಾಗ ಒಂದು ಸೊಟ್ಟ ಒಂದು ಟ್ಯಾಂಕ್ ಕಟ್ಟಿರಿ, ವಾಟರ್ ಟ್ಯಾಂಕ್, ಎಷ್ಟು ಟ್ಯಾಂಕ್ ಹಿಡಿತೈತೆ, ಟ್ಯಾಂಕರ್ ಹಿಡಿತೈತಪ್ಪ, 4 ಟ್ಯಾಂಕ್, ಅಯ್ಯೋ ಅಂತೀರಿ ನೀವು. ಆದ್ರೆ ಅದು ಸಮುದ್ರ ದಂಡೆಗೆ ನಿಂತಿರ್ರಿ, ಇದು ಎಷ್ಟು ಟ್ಯಾಂಕರ್ ಹಿಡಿದಿದ್ದಾರೆ ಸಮುದ್ರ ಅಂದ್ರೆ? ಈ ಸಮುದ್ರದಾಗ ಎಷ್ಟು ಟ್ಯಾಂಕರ್ ಇರ್ಬೋದು ಅಂತ ಲೆಕ್ಕ ಹಾಕಿರಿ. ಅದ್ಭುತ. ಇಷ್ಟೆಲ್ಲ ಹೊತ್ಕೊಂಡು ಒಂದು ಪೃಥ್ವಿ ತನ್ನ ಸುತ್ತ ಹಿಂಗೆ ಹೊಳ್ಳಿ ತಿರುಗ್ತದಪ್ಪ ಅಂದ್ರೆ ನಿಮಗೇನು ಅನಿಸೋದಿಲ್ರಿ. ಇರ್ಬೋದು ಬಿಡು ಅಂತೀರಿ ನೀವು, ಅಂತೀರಿಲ್ಲ? ಒಬ್ಬರ ತಲೆ ಕೆಡಿಸ್ಕೊಂಡ್ರೆ ಪೃಥ್ವಿ ತಿರುಗ್ತೈತಿ ಇದಂತ ಹೊತ್ಕೊಂಡು ಅಂತ್ಕೊಂಡು ಯಾರು ತಿರುಗಿಸ್ತಾ ಇದಾರೆ ಅದನ್ನ?
ಒಂದು ನಂಬರ್ ಇತ್ತು, ಇನ್ನೊಂದು ವೈದ್ಯರ ಒಂದು ನಂಬರ್ ಇತ್ತು ಗುಜರಾತ್ ಅಹಮದಾಬಾದ್, ಇನ್ನೊಂದು ವೈದ್ಯರ.
ಯಾವ್ದು ಮಷೀನ್ ತಿರುಗ್ತದ, ಸಪೋರ್ಟ್ ಯಾವ್ದದ, ಯಾವ್ದು ತಿರುಗಿಸ್ತಾ ಇರೋದು ಅದನ್ನ ಗೊತ್ತೇ ಇಲ್ಲ ನಿಮಗೆ. ಬರೀ ಇದು ಅಷ್ಟ ಅಲ್ರಿ, ಸೂರ್ಯ ಚಂದ್ರ ಎಲ್ಲರೂ ಇಂತಿಷ್ಟೇ ಅಕ್ಷಾಂಶದೊಳಗೆ ಇಂತಿಷ್ಟೇ ದೂರದೊಳಗೆ ತಿರುಗಾಡ್ತಾ ಇದ್ದಾರೆ ರೀ. ಒಂದು ಸೂರ್ಯ, ಒಂದು ಸೂರ್ಯ, ಒಂದು ಸೂರ್ಯ ಎಷ್ಟು ದೊಡ್ಡದದ ನಿಮ್ಗೆ ಗೊತ್ತಿಲ್ಲ. ಪೃಥ್ವಿನೇ ದೊಡ್ಡದ ಅಂದಾಜು ಮಾಡೋಕ್ಕಾಗೋಲ್ಲ ನಿಮ್ಗೆ. ಪೃಥ್ವಿ ಸೂರ್ಯನ ಒಂದು ತುಣುಕು ತುಕುಡಿ ಅಂದಾಗ ಸೂರ್ಯ ಎಷ್ಟು ದೊಡ್ಡದಿರ್ಬೋದು, ಪೃಥ್ವಿ ಬಗ್ಗೆ ಗೊತ್ತಿಲ್ಲ. ಈ ಪೃಥ್ವಿ, ಇದು ಸೂರ್ಯ, ಇಲ್ಲಿ ಅವನ ಸಮೀಪ ಬುಧ ಗ್ರಹದ 5 ಕೋಟಿ 7 ಕಿಲೋಮೀಟರ್ ದೂರದ, 5 ಕೋಟಿ 7 ಕಿಲೋಮೀಟರ್ ದೂರ ಬುಧ ಗ್ರಹ, 5 ಕೋಟಿ 7 ಕಿಲೋಮೀಟರ್. ಮುಂದೆ 10 ಕೋಟಿ 8 ಕಿಲೋಮೀಟರ್ ಮ್ಯಾಗ, 8,000 ಕಿಲೋಮೀಟರ್ ಮ್ಯಾಗ, 8 ಲಕ್ಷ ಕಿಲೋಮೀಟರ್ ಮ್ಯಾಗ ಶುಕ್ರ ಗ್ರಹದ ವೇನಸ್.
ಅಲ್ಲಿಂದ 15 ಕೋಟಿ ದೂರ ಪೃಥ್ವಿ ಅದು. ಅಲ್ಲಿಂದ ಮಂಗಳ ಗ್ರಹ ಅದ. ಅಲ್ಲಿಂದ 87 ಕೋಟಿ ಗುರುಗ್ರಹ ಅದ. ಅಲ್ಲಿಂದ 133 ಕೋಟಿ ಶನಿಗ್ರಹ ಅದ. 223 ಕೋಟಿ ಯುರೇನಸ್ ಗ್ರಹ ಅದ. 415 ಕೋಟಿ ನೆಪ್ಚೂನ್ ಗ್ರಹ ಅದ. ಇವು ಯಾರಿಗೂ ತಾಕಲಾರ್ದ ತಮ್ಮದೇ ಆದಂಥ ಸ್ವತಂತ್ರಗಳು ತಮ್ಮ ಸುತ್ತ ತಿರುಗುವಂಥ ಸೂರ್ಯನ ಸುತ್ತಲೂ ತಿರುಗ್ತಾ ಇದೆ. ಇದನ್ನೆಲ್ಲ ಯಾರು ತಿರುಗಿಸೋರು? ಒಬ್ಬರನ್ನು ವಿಚಾರ ಮಾಡಿರೇನು? ಇದಕ್ಕೆ ಸೌರವ್ಯೂಹ ಅಂದ್ರೆ ಸೌರವ್ಯೂಹ ಅಂದ್ರೆ ಸೋಲಾರ್ ಸಿಸ್ಟಮ್ ಅಂದರು. ನೆಪ್ಚೂನ್ ಗ್ರಹ 437 ಕೋಟಿ ದೂರ ಸೂರ್ಯನಿಂದ. ಅಂದಾಜು ಕಟ್ರಿ, ಅಂದಾಜು ಕಟ್ರಿ, ಅಂದಾಜು ಸಿಗುತ್ತೆ ನಿಮ್ಗೆ. ಅಂತರಿಕ್ಷದೊಳಗೆ 437 ಕೋಟಿ ದೂರ ನೆಪ್ಚೂನ್ ಅದು. ಇದು ಒಂದು ಸೋಲಾರ್ ಯೂನಿಟ್ ಆಯ್ತು. ಇಂಥ ಮಿಲಿಯನ್ ಸೋಲಾರ್ ಯೂನಿಟ್ ಅದ. ಮಿಲಿಯನ್ ಇಂಥದೇ ಇದಕ್ಕೊಂದು ಯೂನಿಟ್ ಇದು. ಇಂಥವು ಎಷ್ಟು ಅದಾವ? ಮಿಲಿಯನ್ ಅದ ಬ್ರಹ್ಮಾಂಡ ಇದು. ಇದು ಬ್ರಹ್ಮಾಂಡ ಅಂತಾರ. ಕಟ್ರಿ ಇದಕ್ಕೆ ಅರ್ಥ ಆಗತ್ತೆ ನಿಮ್ಗೆ? ಎಷ್ಟು ದೊಡ್ಡದಿರ್ಬೇಕು ಆ ಬ್ರಹ್ಮಾಂಡದೊಳಗೆ? ನಾವೆಲ್ಲಿದ್ದೀವಿ ರೀ? ಎಲ್ಲಿದ್ದೀವಿ? ನಮ್ಮ ಸ್ಥಾನ ಎಲ್ಲದ? ಎಷ್ಟು ಅದ್ಭುತ, ಪರಮಾದ್ಭುತ. ಒಬ್ಬರ ವಿಚಾರ ಮಾಡ್ರಿ ಏನು? ಈ ಬ್ರಹ್ಮಾಂಡವನ್ನು ಯಾರು ನಡೆಸ್ತಾ ಇದ್ದಾರೆ? ಯಾವುದು ತಿರುಗಿಸ್ತಾ ಇದೆ? ಸ್ವಲ್ಪ ಸ್ವಲ್ಪ ಒಂದು ಚಂದ್ರ 3,87,000 ಕಿಲೋಮೀಟರ್ ದೂರ ಅದ. 3,87,000 ಕಿಲೋಮೀಟರ್ ದೂರ ಅದ. ಸೂರ್ಯ ಅವ ನಾನು ಭೂಮಿಗೆ ಸ್ವಲ್ಪ ಸಮೀಪ ಬರ್ತೀನಿ ಅಂದ್ರೆ ಡಿಕ್ಕಿ ಹೊಡೆದು ಸಾಯ್ತವ ಎರಡು. ಇಷ್ಟೇ ಅಲ್ಲೇ ಇರಬೇಕದು. ಇಂತಿಷ್ಟೇ ಅಕ್ಷಾಂಶ, ಇಂತಿಷ್ಟೇ ಕಿಲೋಮೀಟರ್ ದೂರದೊಳಗೆ ತಿರುಗ್ತಾ ಇವೆ. ಯಾರು ಇದನ್ನೆಲ್ಲ ಗುರುತ್ವಾಕರ್ಷ ಶಕ್ತಿನ ಕಂಡಿಡಿದ್ದು? ಯಾರು ಇದನ್ನು ಲಿಮಿಟ್ ಮಾಡಿದ್ದು, ಕಂಟ್ರೋಲ್ ಮಾಡ್ತಾ ಇರೋದು ಯಾವ್ದು ರೀ? ಒಬ್ಬರ ವಿಚಾರ ಮಾಡ್ಯಾರ ನೀವು? ಇದಕ್ಕೆ ಬ್ರಹ್ಮಾಂಡ ಅಂತಾರೆ. ಬ್ರಹ್ಮಾಂಡ, ಬ್ರಹ್ಮಾಂಡವೇ ಆ ದೇವನಾಡುವ ಬೊಂಬೆಯಾಟ ವಯ್ಯ. ಬ್ರಹ್ಮಾಂಡ ಅವ ಆಡಿಸ್ತಾನ. ಅವ ಎಲ್ಲದನ ಯಾರಿಗೂ ಗೊತ್ತಿಲ್ಲ. ಅವ ಎಲ್ಲದನ ಯಾರಿಗೂ ಗೊತ್ತಿಲ್ಲ. ನನ್ನ ಮಗ್ಲ ನಾನು ಹತ್ತಿರ ಕುಂತಾಳಿಕೆ ಒಂಥರ ಆಕೆಗೆ ಗುರುಗಳ ಮಗ್ಲು ಕುಂತೀನಿ ಅನ್ನೋದು, ಹೌದಾ? ಇವ್ರು ನನಗಿಂತ ಸ್ವಲ್ಪ ದೂರ, ಆಕಿನ್ಕಿಂತ ಸ್ವಲ್ಪ ದೂರ, ಈಕಿಂತ ದೂರ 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 ದೂರ. ಇದನ್ನ ಲೆಕ್ಕ ಹಾಕ್ತೀವಿ ಕರೆ. ಆದ್ರೆ ನಿಮಗೊಂದು ಗತಿ ಗೊತ್ತಿರಲಿ, ನನ್ನೊಳಗೆ ನಾ ಅದೀನಿ, ನನ್ನೊಳಗೆ ನಾ ಅದೀನಿ. ನನ್ನಿಂದ ಈ ಕಾಲು ಎಷ್ಟು ದೂರದ? ನಾನು ಒಳಗೆ ಎಲ್ಲೋ ಅದೀನಪ್ಪ. ನಾನಂದ್ರೆ ಯಾರು ಗೊತ್ತಾ?
ನಾನು ಒಳಗಡೆ ಎಲ್ಲೋ ಇದ್ದೀನಿ, ನನ್ನಿಂದ ಈ ಕಾಲು 4 ಕಿಲೋಮೀಟರ್ 4 ಫೂಟ್ ದೂರ, ನನ್ನಿಂದ ನನ್ನ ತಲೆ 2 ಫೂಟ್ ದೂರ ಅಂತೀವಿ. ಆದರೆ ಬ್ರಹ್ಮಾಂಡದ ದೂರವನ್ನು ನಾವು ಕಲ್ಪನೆ ಮಾಡ್ಕೊಳಕ್ಕೆ ಆಗೋದಿಲ್ಲ. ಒಳಗೆ ಯಾವುದು ನಮ್ಮನ್ನು ನಡೆಸ್ತಾ ಇದೆ ಗೊತ್ತಿಲ್ಲ, ತಿಂತೀವಿ ಯಾವುದು ಕರಗ್ತದೆ ಗೊತ್ತಿಲ್ಲ, ಬ್ರಹ್ಮ ವೀರ್ಯ ಹೆಂಗೆ ತಯಾರಾಗೋದು ಗೊತ್ತಿಲ್ಲ, ಫರ್ಟಿಲಿಟಿ ಹೆಂಗೆ ಆಗೋದು ಗೊತ್ತಿಲ್ಲ. ಒಳಗೆ ಕೂಸು ಬೆಳಿತೈತಿ, ಸುಮ್ಮನೆ ಒಂದು ಡಿಂಬಾಣು ಒಂದು ವೀರ್ಯಾಣ ಕೂಡ್ತದ, ಅದು ಹೋಗಿ ಒಂದು ಬೀಜ ಬೆಳೆದು ವೃಕ್ಷ ಆಗಿ ಫಲ ಆಗಿ ದೊರಕುತ್ತದ, ಹೆಂಗಾಗ್ತದೆ ಗೊತ್ತಿಲ್ಲ. ಸುಮ್ಮನೆ ನಡೆದತ್ತ. ಅವಕ್ಕೆಲ್ಲ ಟೈಮೇ ಇಲ್ಲ, ಗೊತ್ತಿಲ್ಲ ನಿಮಗೆ. ಟೈಮೇ ಇಲ್ರಿ ವಿಚಾರ ಮಾಡಕ್ಕೆ ಅಂತೀರಿ, ಯಾವ್ದ್ಯಾವ್ದಕ್ಕೂ ತಲೆ ಕೆಡಿಸ್ಕೊಂತೀರಿ. ಒಮ್ಮೆ ಇದಕ್ಕೆ ತಲೆ ಕೆಡಿಸ್ಕೋರಿ, ಬ್ರಹ್ಮಾಂಡದ ಅಗಾಧತೆ ಗೊತ್ತಾಗ್ತದೆ. ಅಂದಾಗ ಇವು ಕ್ಷುಲ್ಲಕ ಅನ್ನಿಸ್ತಾವೆ. ನಿಮ್ಗೆ ಏನು ದೊಡ್ಡದಾಗೈತೆ, ನಮ್ಮಪ್ಪ ನನಗೆ ಹೊರಗೆ ಹಾಕ್ಯಾನ, ನನ್ನ ಗಂಡ ಮಾತು ಕೇಳವಲ್ಲ, ಮಗಳು ಮಾತು ಕೇಳವಲ್ಲ, ಇದೋ ದೊಡ್ಡ ಹೋಗ್ಯವ ನಿಮಗೆ. ಅವ ನನಗೆ ಮೋಸ ಮಾಡಿದ, ನನ್ನ ವ್ಯವಹಾರ ಕಟ್ಟಾಗೈತೆ, ಇಷ್ಟ ದೊಡ್ಡದಾಗೈತೆ ನಿಮಗೆ. ಬ್ರಹ್ಮಾಂಡ ಬಗ್ಗೆ ಗೊತ್ತು ಹೆಂಗಾಗ್ತದೆ ಹೇಳಿ? ನಿಮ್ಮ ಬಗ್ಗೆ ನಿಮ್ಗೆ ಗೊತ್ತಿಲ್ಲ, ಬ್ರಹ್ಮಾಂಡ ಬಗ್ಗೆ ಗೊತ್ತಿಲ್ಲ. ಅಯ್ಯೋ ದೇವ್ರ, ಇವತ್ತು ಯಾವಾಗ ತಿಳ್ಕೊಳ್ಳೋದು? ಪದೇ ಪದೇ ಇಲ್ರಿ ಮುಂದಿನ ಜನ್ಮದಾಗ ಬಂದು ತಿಳ್ಕೊಳ್ಳೋಣ ಅಂದ್ರೆ ಐತೇನು ಮುಂದಿನ ಜನ್ಮ? ಪುನರ್ಜನ್ಮ ಅನ್ನೋದು ಐತೇನ? ಯಾರು ಕಂಡಾರ? ಐತಿ, ನನ್ನ ಮಟ್ಟಿಗೆ ಐತಿ. ಆದ್ರೆ ಇದೇ ಶರ್ಟ್ ಹಾಕೊಂಬರಾಕ್ ಬರೋದಿಲ್ಲ ನಿಮ್ಗೆ, ಬೇರೆ ಆಕಾರ ಬಂದಿರ್ತೀರಿ. ಮತ್ತು ಮಗು ಹಾಕಿರಿ, ಮತ್ತು ದೊಡ್ಡವ್ರು ಹಾಕಿರಿ, ಮತ್ತು ಇದು ಹಾಕಿರಿ, ಮತ್ತು ಹೆಂಡತಿ ಬೇರೆ, ಮತ್ತು ಮಕ್ಕಳು ಬೇರೆ, ಮತ್ತು ಹೊಲ ಸಂಸಾರ. ದೇವ್ರು ಎಷ್ಟು ಶಾಣೆ ಅದಾನ. ಹಾಂ, ಎಷ್ಟೋ ಮಂದಿ ಕೇಳ್ತಾರೆ, ಗುರುಗಳು ಪುನರ್ಜನ್ಮ ಐತಿ ಅಂತೀರಿ, ಮತ್ತು ಹೋದ ಜನ್ಮದ ಯಾಕೆ ನೆನಪುಳಿಯವಲ್ದು ನಮ್ಗೆ ಅಂತಾರೆ. ಮಕ್ಕಳು ಎಷ್ಟು ಬುದ್ಧಿಗೇಡಿಗಳದ್ರಲ್ಲಿ. ಹಾಂ, ಮುಂಜಾನೆ ಉಂಡಿದ್ದ ಸಂಜೆ ಮುಂಜಾನೆ ಏನು ಉಂಟಿರ ಅನ್ನೋದು ಗೊತ್ತಾಗೋದಿಲ್ಲ ನಿಮ್ಗೆ. ನಿನ್ನೆ ಮೊನ್ನೆ ಉಂಡಿದ್ದು ಗೊತ್ತಾಗವಲ್ದು, ನಿನ್ನೆ ಮೊನ್ನೆ ಎಲ್ಲಿ ಅಡ್ಡಾಡಿದ್ದು ಗೊತ್ತಾಗವಲ್ದು. ಮುಂದಿನ ಜನ್ಮದ ಕೇಳ್ತಾರೆ ಮೊದಲು. ಹೋದ ಜನ್ಮದ ಹೆಂಗೆ ನೆನಪಿರ್ತೈತೆ? ಆಯ್ತಪ್ಪ, ಭಯಂಕರ ನೆನಪಿನ ಶಕ್ತಿ ಭಯಂಕರ ಇತ್ತು ಅಂತ ತಿಳ್ಕೊರಿ. ಈ ಜನ್ಮದಾಗ ಬಂದ್ರಿ, ಹೌದಾ? ಇವ್ರು ಹೊಂಟಿರ್ತಾರೆ, ಒಂದು ಗುಡಿ ಹೋಗ್ತಾರೆ. ಗುಡಿ ಹೋಗೋಣ ಅಲ್ಲಿ ಬಗ್ಗೆ ಯಾವಾಗ ಹೆಣ್ಮಗಳು ಹಿಂಗೆ ಮಕ್ಕಳ ಓಡಾಡಿರ್ತಾರೆ, ಈಕೆ ಹೋದ ಜನ್ಮದಾಗ ನಾನು ಹಿಂಗೆ ತೆಗಿದ್ಲು ಹಂಗೆ ಅನಿಸುತ್ತೆ ಅವಂಗ. ಏ ಬಾರ ಮತ್ತೆ ಇಲ್ಲಾಕೆ ಹೋಗ್ತಿ ಅಂತಾರೆ, ಕಪಗಟ್ಟಿ ಹೊಡಿತಾರೆ ಅವ್ರು. ಹೊಡಿತಾರಲ್ಲ ಮತ್ತೆ.
ಹೌದು.
ಮತ್ತು ಸಂಬಂಧಗಳು ಗೊತ್ತಾದ್ರೆ ಏನು ಗತಿ ಆಗ್ತಂತಲ್ಲ.
ಹ್ಮ್.
ಪುನರ್ಜನ್ಮದ ಸಂಬಂಧಗಳು ಗೊತ್ತಾದ್ರೆ ನಮ್ಗೆ ನಮ್ಮ ತಲೆ ಚಿಪ್ಪ ಹಿಡಿಯುತ್ತೆ. ಈಗ ಹಿಡಿದ ತಲೆ ಒಂದೇ ಜನ್ಮದ ನಮಗೆ ಉಟ್ಕೊಳೋದು ಆಗೋಲ್ಲ. ಹೋದ ಜನ್ಮದ ಕೇಳ್ತಾರೆ ನೀವು.
ಈಗ ಏನೋ ನೋಡಿ ಅನ್ಸುತ್ತೆ.
ದೇವ್ರ ಶಾಣೆ ಅದಲ್ಲ.
ಹೌದು.
ಅಕಸ್ಮಾತ್ ಗೊತ್ತಾತಂತ ತಿಳ್ಕೊಡ್ರೆ, ನಾನು ಗಂಡ ಹೋದ ಹೋದ ಕಂಡಿತ್ತ ಹೇಳಕ್ ಹೋಗೋಣ.
ಹೆಂಗೆ ಸಾಧ್ಯದ ಇದು? ಅಖಂಡ ಬ್ರಹ್ಮಾಂಡ, ಇದರ ಒಂದು ಅದ್ಭುತ ಶಕ್ತಿ ಅದು. ಹೌದಾ? ಇದಕ್ಕೆ ಪರ್ಟಿಕ್ಯುಲರ್ ಫ್ರೀಕ್ವೆನ್ಸಿ ಅದು. ನಾ ಇದನ್ನ ಹೇಳ್ದಲ್ಲ, ಇದಕ್ಕೆ ಫ್ರೀಕ್ವೆನ್ಸಿ ಅದು. ಆ ಫ್ರೀಕ್ವೆನ್ಸಿನೇ ಎಲ್ಲ ಹಿಡಿದಿದ್ದು. ಇಡೀ ಬ್ರಹ್ಮಾಂಡಕ್ಕೊಂದು ಫ್ರೀಕ್ವೆನ್ಸಿ ಅದು ರೀ. ಫ್ರೀಕ್ವೆನ್ಸಿ, ಆ ಫ್ರೀಕ್ವೆನ್ಸಿ ಬಗ್ಗೆ ನಿಮ್ಗೆ ಗೊತ್ತಿಲ್ಲ. ಹಿಂದಕ್ಕೆ ಸಿನಿಮಾಗಳು ಬರ್ತಿತ್ತು, ರೀಲ್ ಅಂತ ಇರ್ತಿತ್ತು, ರೀಲ್ ಅಂತ ಇರ್ತಿತ್ತು. 18 ರೀಲು, 16 ರೀಲು, ಬಂಗಾರ ಮನುಷ್ಯ 18 ರೀಲ್ ಅಂತಿದ್ರು. ಒಂದು ಪ್ರೊಜೆಕ್ಟರ್ನಾಗ ರೀಲ್ ಹಾಕ್ತಿದ್ರು, ಟ್ರರ್ ಅಂತ ಸ್ವಲ್ಪ ಫಿಲ್ಮ್ ಬರೋದು, ನಾಲ್ಕೈದು ಫಿಲ್ಮ್. ರಾಜ್ಕುಮಾರ್ ಕೈ ಎತ್ತಿ ಹಿಂಗೆ ಕೊಡ್ಬೇಕಂದ್ರೆ 22 ಫಿಲ್ಮ್ ಹೋಗ್ತಿದ್ವು. ಈಗ ಅದು ಹೋಗೈತೆ ಅದು. ಹೌದಾ? ಅದು ಪರ್ಟಿಕ್ಯುಲರ್ ಸ್ಪೀಡಾಗಿ ಓಡಿದ್ರೆ ಅದು ಸ್ಟಿಲ್ ಮೂಡ್ತಿತ್ತು. ಅದ್ರಾಗ ಜೋರ ಓಡಿದ್ರೆ ಆಗಿತ್ತು ಅದು. ಹೌದಲ್ಲ? ಸಕಾಸ ಆ್ಯಸ್ it is ಮಾಡ್ಬೇಕಂದ್ರೆ ಅದು ಪರ್ಟಿಕ್ಯುಲರ್ ಫ್ರೀಕ್ವೆನ್ಸಿ ಒಳಗೆ ಅದು ಹೋಗ್ಬೇಕದು. ಹಾಗೆ the man unknown ಅಂತ ಹೇಳಿದ್ನಲ್ಲ, ಮ್ಯಾನ್ ಅನ್ನೌನ್ ಅನ್ನೋದು ನಾವು ಫ್ರೀಕ್ವೆನ್ಸಿ ಒಳಗದೀವಿ. ನಿಮಗೆ ಒಂದು ಸತ್ಯ ಗೊತ್ತಿರಲಿ, ನೀವು ಪ್ರತಿ ಕ್ಷಣಕ್ಕೂ ಅದೃಶ್ಯ ಹಾಕಿರಿ, ಪ್ರತಿ ಕ್ಷಣಕ್ಕೂ ಸಾದೃಶ್ಯ ಹಾಕಿರಿ. ಮರಿ ಹಾಕಿರಿ ಮೂಡ್ತೀರಿ, ಮರಿ ಹಾಕಿರಿ ಮೂಡ್ತೀರಿ, ಮರಿ ಹಾಕಿರಿ ಮೂಡ್ತೀರಿ, ಮರಿ ಹಾಕಿರಿ ಮೂಡ್ತೀರಿ. ಬಟ್ ನಮ್ಮ ಕಣ್ಣಿಗೆ ಒಂದು ಶಕ್ತಿ, ಅಷ್ಟು ಶಕ್ತಿ ಇಲ್ಲ. ಮರೆ ಆಗಿ ಮೂಡ್ತಕ್ಕಂಥ ಒಂದು ಶಕ್ತಿ ಅದನ್ನು ಕಣ್ಣಿಗೆ ಕಾಣ್ತಕ್ಕಂಥ ಶಕ್ತಿ ಇಲ್ಲ. ಒಂದು ಉದಿಕಡ್ಡಿ ಹಿಂಗ ಹಿಡಿದಿರ್ತೀರಿ, ಉದಿಕಡ್ಡಿ ಹಿಡಿದಿರಿ, ಗಿರ್ರ ತಿರುಗಿಸಿದಾಗ ಉದಿಕಡ್ಡಿ ಕಾಣೋದಿಲ್ಲ, ಓನ್ಲಿ ವರ್ತುಲ ಕಾಣಿಸುತ್ತೆ, ಬೆಂಕಿ ವರ್ತುಲ ಕಾಣಿಸುತ್ತೆ. ಈ ಫ್ಯಾನ್ ಜೋರು ತಿರುಗಿಸ್ರಿ, ರೆಕ್ಕೆಗಳು ಕಾಣೋದಿಲ್ಲ, ಬರೀ ಓನ್ಲಿ ವರ್ತುಲ ಕಾಣಿಸುತ್ತೆ. ಹಾಗೆ ಫ್ರೀಕ್ವೆನ್ಸಿ ಓಡ್ತದ, ಫ್ರೀಕ್ವೆನ್ಸಿ ಇಂತಿಷ್ಟೇ ಫ್ರೀಕ್ವೆನ್ಸಿ, ಇದಕ್ಕೆ 3D, 4D, 5D ಅಂತ. ನಾವಿರೋದು 3D ಒಳಗದೀವಿ ನಾವು. ನಾವಿರೋದು 3D. ನೀವು ಕೇಳಿರಬೇಕು ಹಿಮಾಲಯ, ಬರೀ ಹೆಸರೇ ಕೇಳಿದರೆ ಅದ್ಭುತ. ನಾನೇ ಆಗಲೇ ಹೇಳಿದ್ದೆ, ಗಂಗೆ ಗಂಗೆಯನ್ನು ಬರುತ್ತೆ, ಪಂಚಗ ಅನ್ನುವುದು ಚತುರ್ಗ ನಾನು ಗಂಗೆ ಒಂದು ಕೂಡ್ಬೇಕು ಅದ್ರಾಗ. ಗಂಗೆ, ಗೋವು, ಗಾಯತ್ರಿ, ಏನ್ರಿ? ಹಾಂ, ಗೋವಿಂದ. ಗಂಗೆ, ಗೋವು, ಗಾಯತ್ರಿ, ಗೋವಿಂದ, ಗೀತಾ, ಐದು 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 ಗಕಾರಗಳು.
ಗೀತಾ.
ಗಂಗೆ ಹೋಗ್ರಿ, ಹಿಮಾಲಯಕ್ಕೆ ಹೋಗ್ರಿ ಅಂತ ಅದ್ಭುತ. ಹೌದಾ? ಅಲ್ಲಿ ಒಂದು ನಿಮ್ಗೆ ಗೊತ್ತಿರಲಿ, ಫಸ್ಟ್ ಟೈಮ್ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಅಲ್ಲಿ 4 ಆಶ್ರಮಗಳಿದೆ. ಬ್ರಹ್ಮಗಂಜ, ದೇವಗಂಜ, ಜ್ಞಾನಗಂಜ, ಸಿದ್ಧಗಂಜ ಆಶ್ರಮಗಳದಾವ. ಈ ಆಶ್ರಮಗಳು ಹಿಮಾಲಯದ ತಪ್ಪಲಿನೊಳಗೆ ಅದಾವ. ಆದ್ರೆ ನೀವು ಹೋದ ಕಣ್ಣಿಗೆ ಕಾಣೋದಿಲ್ಲ. ಸತ್ಯ ಮತ್ತು ನಾನು ಹೇಳ್ತಾ ಇರೋದು ಹುಟ್ಟಿಸ್ಕೊಂಡು ಹೇಳೋದು ಇಲ್ಲ, ನಾನು ಕಂಡುಂಡ ಅನುಭವಿಸಿ ಹೇಳ್ತಾ ಇದ್ದೀನಿ. ನಾನು ಇದರ ಇರ್ತೀವಿ, ಇದರ ಆಶ್ರಮದ, ಬಟ್ ಕಣ್ಣಿಗೆ ಕಾಣೋದಿಲ್ಲ. Because that is in 3D, 4D. ನಾಲ್ಕನೇ ಆಯಾಮದೊಳಗದ ಅದು. ನಾವು ಮೂರನೇ ಆಯಾಮದಾಗ ಅದೀವಿ, ನಾವು ಮೂರನೇ ಆಯಾಮದಾಗ ಅದೀವಿ. ನಾವು ನಾಲ್ಕನೇ ಆಯಾಮಕ್ಕೆ ಹೋಗೋ ತರಬೇತಿ ತೊಗೊಂಡ್ರಪ್ಪ ಅಂದ್ರೆ ನಾವು ಅದು ಕಣ್ಣಿಗೆ ಕಾಣಿಸ್ತದೆ. ಹಂಗೆ ಪರಮಾತ್ಮನು ಕೂಡ ಎರಡು ಕೊಟ್ಬಿಡ್ರಿ ಅಂತಂದ್ರೆ, ಈಗ ಪೇನ್ ಮಾಡಿದ್ರಂತಲ್ಲ, ಪೇನ್ ಮಾಡಿದ್ರಂತಲ್ಲ, ಆಯ್ತು ಕೊಟ್ಬಿಡ್ರಿ. ಇಷ್ಟು ಅದ್ಭುತದ ರೀ. ನೀವು ಏನಾದರೂ ಹಿಮಾಲಯಕ್ಕೆ ಹೋದ್ರೆ ದಿವ್ಯಗಂಜ ಅಥವಾ ಜ್ಞಾನಗಂಜ ಬರೀ ಯೂಟ್ಯೂಬ್ನಾಗ ಹುಡುಕ್ರಿ ಬೇಕಾದ್ರೆ. ಯೂಟ್ಯೂಬ್ನಾಗೂ ಈಗ ಶುರು ಆಗ್ಯಾವ, ಯೂಟ್ಯೂಬ್ನಾಗ ಈಗ ಶುರು ಆಗ್ಯಾವ. ಜ್ಞಾನಗಂಜ ಅಂತ ಹುಡುಕ್ರಿ, ಹಿಮಾಲಯ, ಕೈಲಾಸ, ಪರಮಾತ್ಮ ಎಲ್ಲದ ಅನ್ನೋದು ಇನ್ನೂ ಹುಡುಕ್ತಾ ಇದ್ದಾರೆ. ಬಟ್ ಜ್ಞಾನಗಂಜ ಅಲ್ಲಿ ನಿಮ್ಗೆ ಇನ್ನೂ ವಿಚಿತ್ರ ಅಂದ್ರೆ ನಿಮ್ಮ ಗುರೂಜಿ ಅಲ್ಲಿ ಹೋಗಿ ಬಂದಾರ. ಗೊತ್ತದ ನಿಮ್ಗೆ? ಜ್ಞಾನಗಂಜ ಆಶ್ರಮಕ್ಕೆ 2 ಬಾರಿ ನಾ ಹೋಗಿ ಬಂದಿದ್ದೀನಿ. ಅಲ್ಲಿ ಅದೃಶ್ಯ ಮಾಡ್ತಕ್ಕಂಥ ಕಲೆ ಕಲಿಸ್ತಾರಲ್ಲಿ ಅಶ್ವತ್ಥಾಮದನ. 5,000, 6,000, 7,000 ವರ್ಷಗಳ ಇಂದ ಇರ್ತಕ್ಕಂಥ ಯೋಗಿಗಳದರ ಜೀವಂತದಾರ ಇನ್ನೂ ಅಲ್ಲಿ. ಅದೇ ಆಶ್ರಮ. ಬಟ್ ನೀವು ನಂಬಲಿಕ್ಕಿಲ್ಲ, ಅಶ್ವತ್ಥಾಮ ಅದರ
ಅಲ್ಲಿ ಅಶ್ವತ್ಥಾಮ ಇದ್ದಾರೆ.
ಐದು ಜನ ಚಿರಂಜೀವಿ.
ಯಾರು 5 ಜನ 5 ಚಿರಂಜೀವಿ ಅದರಲ್ಲ, ಅವ್ರು ಅಲ್ಲಿದಾರ, ಅಲ್ಲಿದ್ದಾರೆ,
ಹೌದು, ಚಿರಂಜೀವಿ ಅಲ್ಲಿದ್ದಾರೆ.
ಅಶ್ವತ್ಥಾಮ, ಬಲಿರ್ವ್ಯಾಸ, ಹನುಮಾಂ, ವಿಭೀಷಣ ಅಂತ.
ಅಲ್ಲಿ ಎಲ್ಲರೂ ಅದಾರ ಅಲ್ಲಿ.
ಹ್ಮ್.
ಬರೀ ಅವರ ನಂತರ ಅನೇಕ ಜನ ಇವೆಲ್ಲ ಕೆಲ ಮಂದಿ ಮತ್ತೆ
ಹ್ಮ್.
ಮಹಾವತಾರ.
ಹೊಳ್ಳಿ ಬರ್ತೀನಿ ಅಂತ ಹೋದವರು. ಉದಾಹರಣೆಗೆ ಅವರ ಸೋಲ್ ಅದು ಬಹುಶಃ ಈಗ ಯಡಿಯೂರು ಸಿದ್ಧಲಿಂಗೇಶ್ವರು ಇನ್ನೂ ಜೀವಂತ ಸಮಾಧಿ ಆಗ್ಯಾರ ಅವರು. ರಾಘವೇಂದ್ರ ಸ್ವಾಮೀಜಿಯವರು ಜೀವಂತ ಸಮಾಧಿ ಆಗ್ಯಾರ.
ಹಾ, ಜೀವಂತ.
ಚೋಳಬುರ್ಕಿ ಎಲ್ಲ ಎಲ್ಲಾರಿಕಾಂತನವರು ಜೀವಂತ ಸಮಾಧಿ ಆಗ್ಯಾರ ಅವರು. ಇವರೆಲ್ಲ ಜೀವಂತ ಸಮಾಧಿ ಆಗಿದ್ದಾರೆ. ತಮ್ಮ ದೇಹವನ್ನು ಬಿಟ್ಟು ಫೋನ್, ಈ ಫೋನ್ನಿಂದ ಇದನ್ನು ತೆಗೆದ್ಬಿಟ್ರೆ ಏನಾಗುತ್ತೆ, ಫೋನ್ ನಿಷ್ಕ್ರಿಯ ಆಗುತ್ತಲ್ಲ ಇದು ಮೊಬೈಲ್ ಹಂಗದು.
ಹಾ ಹಾ ಹಾ
ಈ ಇದರಿಂದ ಆತ್ಮನ ತಕ್ಕೊಂಡು ಹೋಗ್ಬಿಡ್ತಾರ, ಸಂಚಾರ ಮಾಡ್ತಾರ. ಅವ್ರ ಪರ್ಟಿಕ್ಯುಲರ್ ಪೀರಿಯಡ್ ಇರ್ತದೆ, ಅದು ಅಡ್ಡಾಡಿ ಬಂದು ಮತ್ತೆ ಒಳಗೆ ಬಂದು ಸೇರ್ತಾರ, ಮತ್ತೆ ಫೋನ್ ಚಾಲು ಆತಪ್ಪ. ಹಂಗೆ ಇದೊಂದು ನ್ಯೂ ಟೆಕ್ನಿಕ್.
ಹಾ.
ಅದು ನ್ಯೂ ಟೆಕ್ನಿಕ್ ಅಲ್ಲ, ಅತ್ಯಂತ ಓಲ್ಡೆಸ್ಟ್ ಟೆಕ್ನಿಕ್ ಇದು. ಶಂಕರಾಚಾರ್ಯ ಇದು ಮಾಡಿದ್ರು, ಕೇಳಿರಲಿಲ್ಲ ಅದಕ್ಕೆ
ಹ್ಮ್. ಹಾ.
ಪರಕಾಯ ಪ್ರವೇಶ,
ಇದ್ರೊಳಗೆ.
ಪರಕಾಯ ಪ್ರವೇಶ.
ಪರಕಾಯ ಪ್ರವೇಶ.
ಹಾಂ, ಪರಕಾಯ ಪ್ರವೇಶ, ಪರಕಾಯ ಪ್ರವೇಶ.
ಪರಕಾಯ.
ಅವ್ರ ಸಂಸಾರ ಸುಖದ ಬಗ್ಗೆ ಗೊತ್ತಿದ್ದಿಲ್ಲ, ಅದಕ್ಕಾಗಿ ಅವರು ಬ್ರಹ್ಮಚಾರಿ ಇದ್ದರು.
ಭೀಷ್ಮಾಚಾರ್ಯ.
ಅದಕ್ಕಾಗಿ ಈಕೆ ಕೂಡ ಮಂಡನ ಮಿಶ್ರನ ಹೆಂಡತಿ ಕೂಡ ಇದನ್ನು ಮಾಡ್ಬೇಕಾಗ್ತೈತಿ.
ಹ್ಮ್.
ಸಂಸಾರ ಸುಖ ಹೆಂಗೆ ಅಂದ್ಕೊಂಡು ಅನುಭವಿಸ್ಬೇಕಾದ್ರೆ ತಮ್ಮ ಶರೀರವನ್ನು ಬಿಟ್ಟು ಅಲ್ಲಿ ಹೋಗಿ ಎಲ್ಲವನ್ನು ಅನುಭವಿಸಿ ಬರ್ತಾರೆ. ಅದು ಅವ್ರ ಕತೆ ಆತಪ್ಪ ಅಂದ್ರೆ ನಿಮ್ಮದು ಕತೆ ಅದಾವೆ ಕೆಲವೊಂದು. ಕೆಲವು ಮಂದಿ ದೇವ್ ಬಡ್ಕೊಂತಾವೆ, ವಿಶೇಷವಾಗಿ ಹೆಣ್ಮಕ್ಳಿಗೆ. ಯಾರು ವೀಕ್ ಮೈಂಡೆಡ್ ಇರ್ತಾರ, ವೀಕ್ ಬಾಡಿ ಇರ್ತಾವ, ಅಟ್ಯಾಕ್ ಆಗ್ತಾವೆ. ಅವ್ರು ಇಂಗ್ಲೀಷ್ ಮಾತಾಡ್ತಾರೆ, ತಮಿಳ್ ಮಾತಾಡ್ತಾರೆ. ನಿಮ್ಗೆ ತಮಿಳ ಗೊತ್ತಿರ್ತಲ್ಲ, ತಮಿಳ್ ಮಾತಾಡ್ತಾವೆ. ಡಬಲ್ ಸಿಮ್ ಹಾಕ್ದಂಗೆ ಅವು.
ಮೊಬೈಲ್ನಾಗ ಡಬಲ್ ಸಿಮ್ ಹಾಕಿರ್ತಾರಲ್ಲ, ಹಂಗೆ ಒರಿಜಿನಲ್ ಸಿಮ್ ಅಂತ ಬೇರೆ ಇರ್ತದೆ, ಮತ್ತೊಂದು ಸಿಮ್ ಅಂತ. ಹಂಗೆ ಡಬಲ್ ಸಿಮ್ ಇದ್ದಾಗ ಅವು ಇದು ಮಾಡ್ತಾವೆ, ಹೌದಾ? ಹಾಗೆ ಇವೆಲ್ಲವೂ ಏನಾಗ್ತದಪ್ಪ ಅಂತಂದ್ರೆ ಇವು ಫ್ರೀಕ್ವೆನ್ಸಿ ಮ್ಯಾಗನ ಅಲ್ರಿ. ನಿಮ್ಮ ಕಲ್ಪನೆ, ಇದು ವಿಜ್ಞಾನ ಎಷ್ಟು ಮುಂದುವರೆದತ್ತಲ್ಲ. ಇವತ್ತು ಸುಭಾಷ್ ಚಂದ್ರ ಬೋಸ್ರು, ಗಾಂಧಿ ಎಲ್ಲರೂ ಮಾತಾಡಿದ್ದು ರೆಕಾರ್ಡ್ ಮಾಡ್ಕೊಂಡಾಗತ್ತೆ ಇವತ್ತು ಕಾಸ್ಮಾಸ್ನಾಗ ಐತೆ ಅದರಲ್ಲಿ.
ಇದೇ ಅದರಲ್ಲಿ.
ಇದೇ ಇದು ಕಾಸ್ಮಾಸ್ನಾಗ ಅದ. ನೀವು ನಂಬಲಿಕ್ಕಿಲ್ಲ. ಆದ್ರೆ 15 ವರ್ಷ, 13, 14 ವರ್ಷ ಹಿಂದೆ ನಾವು ವಿಡಿಯೋ ಮಾಡಿದ್ವಿ, ನಾವು ಯೂಟ್ಯೂಬ್ನಾಗ ಹಾಕಿವಿ, 15 ವರ್ಷದ ಹಿಂದೆ ಹಾಕಿವಿ. ಅದು ಮತ್ತು ಈಗಲೂ ತೆಗೆದು ನೋಡ್ತೀನಿ ನಾನು, ತೆಗೆದು ಕೂಡ ನೋಡ್ತೀನಿ. ಇದು ಮತ್ತು ಎಲ್ಲಿತ್ತದು, ಎಲ್ಲಿತ್ತದು ಅಂತ ಎಷ್ಟು 2000 ವಿಡಿಯೋ ಬಿಟ್ಟು ನಾನು, ನಂದೇ 2000 ವಿಡಿಯೋಗಳದಾವು, ಹೌದಾ? ಅವು ಎಲ್ಲದಾವು? ಮಾಯಾಜಾಲದ ಒಳಗದಾವು. ಯಾವ ರೂಪದಾಗ ಅದಾವ? ನೀವು ಮಾತಾಡ್ತೀರಿ. ಈಗ ಎಲ್ಲ ನಮ್ಮ ಈ ಕನ್ನಡ ಚಿತ್ರರಂಗದ ಎಷ್ಟು ಚಿತ್ರಗಳು ಬಂದಾವ ಎಲ್ಲ ಅದ್ರಾಗ ಅದಾವ. ಎಲ್ಲೇ? ಕಾಸ್ಮಾಸ್ನಾಗ. ಆದರ್ಶ ಸತಿ ಸುರಾತು, ಸತಿ ಸುಲೋಚನ ಸುರಾತು, ಬ್ರಹ್ಮ ಬಂಗಾರ ಮನುಷ್ಯ, ಇದು ಬೇಡರ ಕಣ್ಣಪ್ಪ ಎಲ್ಲ ಅದಾವ ಅದ್ರಾಗ. ಈಗ ತೆಗೆದು ನೋಡ್ಬೋದು ನೀವು, ಎಲ್ಲಿಂದ ಬಂದವು? ಏನು ತಲೆ ಕೆಡಿಸೋದು ನೀವು. ಅಲ್ಲಿ ಅದಾವ, ಅಲ್ಲಿ ಅದಾವ. ಅದಕ್ಕೊಂದು ಮಾಧ್ಯಮ ಬೇಕು, ಅದಕ್ಕೆ ಒಂದು ಪರ್ಟಿಕ್ಯುಲರ್ ಫ್ರೀಕ್ವೆನ್ಸಿ ಕೊಟ್ಟಿರ್ತಾರೆ, ಒಂದು ಕೋಡ್ಗಳು ಕೊಟ್ಟಾರ ಅಲ್ಲಿ.
ಸ್ಟೋರ್.
ಸ್ಟೋರ್ ಅದ ಅಲ್ಲೇ, ಪರ್ಟಿಕ್ಯುಲರ್ ಫ್ರೀಕ್ವೆನ್ಸಿ ಅದ, ಅದೇ ಫ್ರೀಕ್ವೆನ್ಸಿ ಒಳಗೆ ಅದು ಬರ್ತದೆ ಅಲ್ಲಿ. ಈಗ ನೋಡಿ, ಇಲ್ಲಿ ಬರೋದಿಲ್ಲ, ಇದು ಬರೋದಿಲ್ಲ ಇಲ್ಲಿ. ಈ ಹೆಚ್ಚಾಗಿ ಇಲ್ಲೇ ಇದು ಏನು ಡಾಟಾ ನೆಟ್ವರ್ಕ್ ಇಲ್ಲ ಇಲ್ಲಿ, ಹೌದಾ?
ನೆಟ್ವರ್ಕ್
ಫ್ರೀಕ್ವೆನ್ಸಿ ವೀಕ್ ಅದಾವ, ಫ್ರೀಕ್ವೆನ್ಸಿ ವೀಕ್ ಅದಾವ. ಹಾಗೆ ಪೃಥ್ವಿಗೊಂದು ಫ್ರೀಕ್ವೆನ್ಸಿ ಅದ, ಗುರುಗ್ರಹಕ್ಕೊಂದು ಫ್ರೀಕ್ವೆನ್ಸಿ ಅದ. ನೀವು ಇವತ್ತು ಇವರು ಹುಟ್ಟಿದ್ರು ಗಳಿಗೆ, ಇವ್ರ ಗಳಿಗೆ 29 12 80 70 ಏನು 78 ಹುಟ್ಟಿದ್ರ ಆ ಗಳಿಗೆ, ಆ ಗಳಿಗೆ ಒಳಗೆ, ಆ ಕ್ಷಣದೊಳಗೆ ಗುರುಗ್ರಹ ಎಲ್ಲಿತ್ತು, ಬುಧಗ್ರಹ ಎಲ್ಲಿತ್ತು, ಇದಕ್ಕೆ ಗ್ರಹಗಳ ಚಲನವಲನ ಅಂತಾರೆ. ಇದ್ರ ಮ್ಯಾಗಿಂದ ಇವ್ರದ್ದು ಭವಿಷ್ಯತ್ತು ಫಿಕ್ಸ್ ಆಗುತ್ತೆ.
ಜೀವನ.
ಜ್ಯೋತಿಷ್ಯ ಅಂತಾರೆ ಅದಕ್ಕೆ. ಜ್ಯೋತಿಷ್ಯ ಸುಳ್ಳಲ್ಲ, ಆದ್ರೆ ಅದನ್ನು ಅರ್ಥೈಸ್ಕೊಂಡು ಹೇಳೋರು ಸುಳ್ಳದ
ಅರ್ಧಂಬರ್ಧ.
ಅಲ್ರಿ. ಎಂದೋ ಇನ್ನೂ 13 ವರ್ಷ ಬಿಟ್ಟು ಸೂರ್ಯಗ್ರಹಣ ಆಗತ್ತೆ ಅಂತ ಹೇಳ್ತಾರಿಲ್ಲ,
ಹಾಂ ಸರ್.
ಖಂಡಗ್ರಹ ಸೂರ್ಯಗ್ರಹಣ ಆಗತ್ತೆ ಅಂತ ಹೇಳ್ತಾರೆ. ಹೆಂಗೆ ಹೇಳಿದ್ರು ಅವರು? ಕರಾರು ವಾಕ್ಕ ಹೇಳ್ತಾರೆ ಅವರು. ಹಂಗೆ ಇವ್ರು ಹುಟ್ಟಿದ ನಕ್ಷತ್ರ ಚಲನವಲನ ಮತ್ತದು ಚಲನವಲನ ಹಾಕಿರ್ತೈತೆ. ಅದಕ್ಕೆ ನಿಮಗೆ ರಾಜಯೋಗ ಬಂತು ಅಂತಾರೆ, ಗುರುಬಲ ಬಂತು ಅಂತಾರೆ.